ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಸಾವಿರಾರು ಅರಣ್ಯವಾಸಿಗಳು ಹೊನ್ನಾವರದಲ್ಲಿ ನಡೆಸಿದ ಪ್ರಥಮ ಸಭೆ ವಿಫಲವಾದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಎರಡನೇ ಸಭೆ ನಡೆಯಿತು.
ಅರಣ್ಯವಾಸಿಗಳ ಸಮಸ್ಯೆಗಳ ಸ್ಪಂದನೆ ಕುರಿತು ಇಂದು ಹೊನ್ನಾವರದಲ್ಲಿ ಸಂಘಟಿಸಿದ ಜಿಲ್ಲಾ ಮಟ್ಟದ ಅರಣ್ಯವಾಸಿಗಳ ಸ್ಪಂದನಾ ಕಾರ್ಯಕ್ರಮಕ್ಕೆ ಹಿರಿಯ ಅರಣ್ಯ ಅಧಿಕಾರಿಗಳ ಅನುಪಸ್ಥಿತಿ, ಬೃಹತ್ ಅರಣ್ಯವಾಸಿಗಳ ಸಂಗಮ, ಹಿರಿಯ ಅಧಿಕಾರಿ ಆಗಮಿಸಲು ಆಗ್ರಹ, ಅರಣ್ಯವಾಸಿಗಳ ತೀವ್ರ ಆಕ್ರೋಶ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಪ್ರವೀಣ್ ಎಸ್ ಕರಾಂಡೆ ಮತ್ತು ಸಿರಸಿ ಡಿವೈಎಸ್ಪಿ ನಾಗೇಶ್ ಅವರ ಮಧ್ಯಸ್ಥಿಕೆಯಲ್ಲಿ ಹಿರಿಯ ಜಿಲ್ಲಾ ಮಟ್ಟದ ಉನ್ನತ ಮಟ್ಟದ ಸಮಸ್ಯೆಗಳ ಸ್ಪಂದನೆ ಅತಿ ಶೀಘ್ರದಲ್ಲಿ ಸಂಘಟಿಸುವ ತೀರ್ಮಾನ ಪ್ರಕಟಿಸಿದ ಘಟನೆಗಳು ಜರುಗಿದವು. ಇಂದು ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಜರುಗಿದ ಸಭೆಯಲ್ಲಿ ಜಿಲ್ಲಾದ್ಯಂತ ಬೃಹತ್ ಸಂಖ್ಯೆಯಲ್ಲಿ ಅರಣ್ಯವಾಸಿಗಳು ಪೊಲೀಸ್ ಠಾಣೆಯಲ್ಲಿ ಪ್ರಥಮ ಹಂತದಲ್ಲಿ ಜರುಗಿದ ಸಂಧಾನ ಸಭೆ ವಿಫಲವಾಗಿರುವ ಹಿನ್ನೆಲೆಯಲ್ಲಿ ಪ್ರವೀಣ್ ಎಸ್ ಕರಾಂಡೆ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ಸಭೆ ಮುಂದುವರೆದ ಭಾಗವಾಗಿ ಸಭೆ ಜರುಗಿದ ಘಟನೆ ನಡೆಯಿತು. ಚರ್ಚೆ ಸಂದರ್ಭದಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳು ಸಾಗುವಳಿ ಕ್ಷೇತ್ರವನ್ನ ಯಥಾಸ್ಥಿತಿ ಕಾಯ್ದುಕೊಳ್ಳಬೇಕೆಂಬ ಇತ್ತೀಚೆಗೆ ಅರಣ್ಯ ಅಧಿಕಾರಿಗಳ ಪತ್ರಕ್ಕೆ ಅರಣ್ಯವಾಸಿಗಳು ತೀವ್ರತರದ ವಿರೋಧ ವ್ಯಕ್ತಪಡಿಸಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಪದೇ ಪದೇ ಅರಣ್ಯವಾಸಿಗಳ ಮೇಲೆ ಅರಣ್ಯ ಸಿಬ್ಬಂದಿಗಳಿಂದ ತೀವ್ರತರದ ದೌರ್ಜನ್ಯ, ಕಿರುಕುಳ ನೀಡುತ್ತಿರುವ ಅರಣ್ಯ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಅರಣ್ಯವಾಸಿಗಳು ಬಿಗಿಪಟ್ಟು ಹಿಡಿದು ತೀವ್ರತರದ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಚರ್ಚೆಯಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಯೋಗೇಶ್, ತಹಶೀಲ್ದಾರ್ ಪ್ರವೀಣ್ ಎಸ್ ಕರಾಂಡೆ, ಪೊಲೀಸ್ ಅಧಿಕಾರಿಗಳಾದ ವಸಂತಾಚಾರ್ಯ, ಸಂತೋಷ್, ಶ್ರೀಮತಿ ಸಂಗೀತಾ ಉಪಸ್ಥಿತರಿದ್ದರು. ಜಿಲ್ಲೆಯ ಹೋರಾಟಗಾರರಾದ ಮಂಜುನಾಥ್ ಮರಾಠಿ, ಇಬ್ರಾಹಿಂ ಗೌಡಳ್ಳಿ, ದೇವರಾಜ್ ಗೊಂಡ, ಮಹೇಶ್ ನಾಯ್ಕ್ ಆನಕ್ಕಿ, ರಾಮ ಮರಾಠಿ, ಅನಂತ್ ನಾಯ್ಕ್ ಯಲ್ಲಾಪುರ, ಭೀಮಶಿ ವಾಲ್ಮೀಕಿ ಕಿರುವತ್ತಿ, ಆನಂದಗೌಡ ಅಂಕೋಲ, ಶಾರಂಬಿ ಶೇಖ್, ಚಂದ್ರಕಾಂತ್ ನಾಯ್ಕ್ ಬಳಕೆ, ಪಾಂಡುರಂಗ್ ನಾಯ್ಕ್ ಭಟ್ಕಳ, ಚಂದ್ರಕಾಂತ್ ಕೊಚರೇಕರ್, ಸುರೇಶ್ ತಾಂಡೇಲ್, ಸುರೇಶ್ ನಾಯ್ಕ್ ನಗರ ಬಸ್ತಿಕೇರಿ, ವಿನೋದ್ ನಾಯ್ಕ್, ಅಣ್ಣಪ್ಪ ನಾಯ್ಕ್ ಮುಂತಾದವರು ನೇತೃತ್ವ ವಹಿಸಿದ್ರು. Canara plus news, Honnavar.